ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಮಸ್ತಾಗಿರುವಂತಹ ಗಸಗಸೆ ಪಾಯಸ ಮಾಡತ್ತಿದ್ವಿ. ಗಸಗಸೆ ಪಾಯಸ ಅಂದ ಕೂಡಲೇ ನಮ್ಮೆಲ್ಲರ ತಲೆಯಾಗ ಬರೋದು ಒಂದ ಒಂದು ಕನ್ನಡ ಸಿನಿಮಾ ರೀ. ಯಾವುದು ಅಂಥೇಳಿ ಕಮೆಂಟ್ನಾಗ ಹೇಳ್ರಿ. ಈಗ ಗಸಗಸೆ ಪಾಯಸ ಹೆಂಗೆ ಮಾಡೋದು ಅಂಥೇಳಿ ಇವತ್ತಿನ ವಿಡಿಯೋ ಕಡೆ ಲಕ್ಷ್ಯ ಕೊಡೋರಿ. ಹಾಗಾದ್ರೆ ಸಿಂಪಲ್ ಐತಿ ಮತ್ತು ಅಷ್ಟ ಮಸ್ತನು ಇರ್ತೈತಿ ರೀ. ಹಾಗಾದ್ರೆ ನೋಡೋಣ್ರಿ. ಅದಕ್ಕಿಂತ ಮೊದಲು ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಫೇಸ್ಬುಕ್ದಾಗ ಫಾಲೋ ಮಾಡಿಲ್ಲ ಅಂತಂದ್ರೆ ಫಾಲೋ ಮಾಡಿ. ಮೊದಲಿಗೆ ಏನು ಮಾಡೋಣ ಅಂತಂದ್ರೆ ಒಂದು ಕಡಾಯಿ ಅಥವಾ ಒಂದು ಬಾಣಲೆ ಒಳಗೆ ರೀ ಎರಡು ಟೇಬಲ್ ಸ್ಪೂನ್ ನಾವು ಅಕ್ಕಿಯನ್ನು ತೊಗೊಳತ್ತೀವಿ. ಯಾವ್ದು ಬೇಕಾದ ಅಕ್ಕಿ ತೊಗೋಬೋದು ರೀ. ಎರಡು ಟೇಬಲ್ ಸ್ಪೂನ್ ಅಕ್ಕಿಯನ್ನು ಸ್ವಲ್ಪ ನೀವು ಹುರಿಬೇಕಾಕತ್ರಿ, ರೋಸ್ಟ್ ಮಾಡ್ಬೇಕಾಕತ್ರಿ. ಭಾಳ ತಕ ಏನಿಲ್ಲ, ಸ್ವಲ್ಪ ಟೈಮ್ ತೊಗೊಂಡ ಚಲೋ ತಂಗಿ ಒಂದು ಈಟ ಹಿಂಗೆ ದಪ್ಪ ದಪ್ಪ ಕಾಣ್ತಿರ್ತಾವೆ, ಅಲ್ಲಿ ತನಕ ನೀವು ಇವನ್ನ ಹುರಿದ್ರೆ ಸಾಕು, ತಿಳಿತಿರಲ್ಲ. ನೆಕ್ಸ್ಟ್ ಅದಕ್ಕೇನು ಮಾಡಿರಿ ಅಂತಂದ್ರೆ ಒಂದು ನಾಲ್ಕರಿಂದ ಐದು ಏಲಕ್ಕಿಯನ್ನು ಹಾಕ್ರಿ. ನಾಲ್ಕರಿಂದ ಐದು ಏಲಕ್ಕಿ, ಒಂದು ಈಟ ಅಂದ್ರೆ ಈಟ ನಾವು ಜಾಜಿಕಾಯಿ ಭಾಳ ಹಾಕಂಗಿಲ್ಲ, ಜಾಜಿಕಾಯಿ ನೆನಪಿಟ್ಕೊರಿ. ಈಗ ಈ ಅಕ್ಕಿ ಹಂಗೆ ಜಾಜಿಕಾಯಿ ಹಂಗೆ ಏಲಕ್ಕಿ ಇವು ಮೂರನ್ನು ಸ್ವಲ್ಪ ನೀವು ರೋಸ್ಟ್ ಮಾಡಿದ ಮೇಲ್ತ ಇಲ್ಲಿ ನಾವು ಗಸಗಸೆಯನ್ನು ಹಾಕಾಕತ್ತೀವಿ. ಗಸಗಸೆ ಎಷ್ಟು ರೀ ಅಂತಂದ್ರೆ ಒಂದು ಎರಡು ಟೇಬಲ್ ಸ್ಪೂನ್ ನಾವು ಗಸಗಸೆಯನ್ನು ಹಾಕತ್ತೀವಿ, ಗೊತ್ತಾತ್ರಲ್ಲ. ಎರಡು ಟೇಬಲ್ ಸ್ಪೂನ್ ಅಷ್ಟು ಸಾಕ್ರಿ. ನೀವು ಬೇಕಂತಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ತಂತಂದ್ರೆ ಹಾಕ್ಬೋದು. ಅದಾದ್ಮೇಲೆ ತ ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಆದ್ರೆ ಎರಡು ಟೇಬಲ್ ಸ್ಪೂನ್ ಇಲ್ಲಿ ಬರೋಬ್ಬರಿ ಆಗ್ತೈತಿ ಅಂಥೇಳಿ ನಾವು ಅಷ್ಟು ಹಾಕಿದ್ವಿ. ಅದಾದ್ಮೇಲೆ ತ ಇವನ್ನ ಸ್ವಲ್ಪ ಚಂದಂಗಿ ರೋಸ್ಟ್ ಮಾಡ್ಬೇಕು. ಅವೇನು ಭಾಳ ತಕ ಇಲ್ರಿ, ಸ್ವಲ್ಪರಾಗ ಆಗ್ತಾವೆ. ಹಂಗೆ ಇದಕ್ಕೆ ಒಂದು ಎಂಟತ್ತು ನೀವು ಗೋಡಂಬಿ ಹಾಕ್ರಿ. ಗೋಡಂಬಿ ಹಾಕಿ ಅದನ್ನು ಇದ್ರಾಗನ ಸ್ವಲ್ಪ ನೀವು ತಿರುವಾಡ್ರಿ. ಗ್ಯಾಸ್ ಏನು ಭಾಳ ಜೋರು ಇಡಾಕೆ ಹೋಗ್ಬೇಡ್ರಿ, ಸ್ವಲ್ಪ ಮೀಡಿಯಮ್ ಫ್ಲೇಮ್ದಾಗನ ಇರ್ರಿ, ಮೀಡಿಯಮ್ ಟು ಲೋ ಅಷ್ಟೇ ಇರಲಿ. ಅದಾದ್ಮೇಲೆ ತ ಇದಕ್ಕೆ ನಾವಿಲ್ಲಿ ಕೊಬ್ಬರಿಯನ್ನು ಹಾಕಾಕತ್ತೀವಿ. ಹಸಿ ಕೊಬ್ಬರಿ ರೀ, ಚಂದಂಗಿ ಸ್ವಲ್ಪ ಕಟ್ ಸಣ್ಣಂಗಿ ಕಟ್ ಮಾಡಿರಿ. ಅವನು ಇದ್ರಾಗ ಹಾಕಿ ಸ್ವಲ್ಪ ಮಿಕ್ಸ್ ಕೊಡ್ರಿ. ಅದಕ್ಕೆ ಸ್ವಲ್ಪ ಭಾಳ ತಕ ಏನಿಲ್ಲ, ಸ್ವಲ್ಪ ಅಂದ್ರೆ ಸ್ವಲ್ಪ ಮಿಕ್ಸ್ ಕೊಟ್ರಿ ಅಂತಂದ್ರೆ ಚಲೋ ತಂಗಿ ಅದು ರೆಡಿ ಆಗ್ತೈತಿ. ಒಟ್ಟು ಅದೆಲ್ಲ ಕೂಡ್ಕೋಬೇಕು ಅಷ್ಟೇ, ಗೊತ್ತಾತ್ರಲ್ಲ. ಇದೊಂದು ಸಿಂಪಲ್ ಆಗಿರುವಂತಹ ಆದ್ರೆ ಅತೀ ಮಸ್ತ್ ಆಗಿರುವಂತಹ ಪಾಯಸದೊಳಗೆ ಗಸಗಸೆ ಪಾಯಸನೂ ಒಂದಂತ ನೆನಪಿಟ್ಕೋರಿ. ಅದು ಯಾರಿಗೆ ಹೇಳಬೇಕಾಗಿಲ್ರಿ, ಎಲ್ಲರಿಗೂ ಗೊತ್ತೇ ಇರ್ತೈತಿ, ಹೌದಿಲ್ರಿ. ಇನ್ನು ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಇದನ್ನೆಲ್ಲ ಒಂದು ಮಿಕ್ಸರ್ ಜಾರ್ದಾಗ ಹಾಕಿ ಇಟ್ಕೊಂಡ್ಬಿಡ್ನು ಸ್ವಲ್ಪ ತಣ್ಣಗಾಗಲಿ ಅಷ್ಟೇ. ಅದಾದ ಮೇಲೆ ಅಲ್ಲಿ ತನಕ ಏನು ಮಾಡೋಣ ಅಂತಂದ್ರೆ ಬೆಲ್ಲ ಇರ್ತೈತಲ್ಲ, ಈ ಬೆಲ್ಲ ಕರಗಿಸುನು ಬರ್ರಿ. ಬೆಲ್ಲ ನೀವು ಇಲ್ಲಿ ಒಂದು ಕಪ್ ತೊಗೋಬೋದು, ಅದಕ್ಕಿಂತ ಜಾಸ್ತಿನೂ ತೊಗೋಬೋದು ರೀ. ಅದಕ್ಕೆ ಒಂದು ಒಂದು ಟೇಬಲ್ ಸ್ಪೂನ್ ಅಥವಾ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟೇ ನೀರು ಹಾಕಿ ನಾವಿಲ್ಲಿ ಬೆಲ್ಲ ಕರಗಿಸಕ್ಕೆ ಹೆಚ್ಕೊಳತ್ತೀವಿ. ಅಕಸ್ಮಾತ್ ನೀವು ಫಸ್ಟ್ ಟೈಮ್ ಮಾಡತ್ತಿದ್ರಿ ಈ ಗಸಗಸೆ ಪಾಯಸ ಅಂದ್ರೆ ನೀವು ಸಕ್ಕರೆ ಹಾಕಿ ಮಾಡ್ತಂದ್ರೆ ಹಾಂ ಮಾಡ್ಬೋದು ರೀ. ಇಲ್ಲ ನಿಮ್ಗೆ ರೂಢಿ ಐತಿ ಅಂತಂದ್ರೆ ನೀವು ಈ ಬೆಲ್ಲ ಹಿಂಗೆ ಕರಗಿಸಿ ಬೆಲ್ಲದಲ್ಲೇ ಮಾಡ್ತಂತಂದ್ರೂ ಮಾಡ್ಬೋದು ರೀ. ಒಬ್ಬೊಬ್ರಿಗೆ ಅಂಜಿಕೆ ಏನಿರ್ತೈತಿ, ಬೆಲ್ಲ ಹಾಕಿ ಮಾಡಿದ್ರೆ ಈ ಗಸಗಸೆ ಪಾಯಸ ಒಡಿತೈತಿ. ಈಗ ನಾವು ಮಾಡತ್ತಿದ್ದ ಬೆಲ್ಲ ಕರಗಿಸಿ ಮಾಡತ್ತಿರಲ್ಲ, ಇದು ಒಡೆಯಂಗಿಲ್ಲ. ಆದ್ರೆ ಒಂದೊಂದು ಬೆಲ್ಲ ಒಡಿತೈತಿ. ಅದಕ್ಕೆ ನಿಮ್ಗೆ ಆ ಅಂಜಿಕೆ ಇತ್ತು ಅಂತಂದ್ರೆ ನೀವು ಸಕ್ಕರೆಯಲ್ಲೇ ಮಾಡ್ಬೋದು. ಯಾಕಂತಂದ್ರೆ ನಾವು ಬೆಲ್ಲದ ಚಹಾ ಮಾಡಿದಾಗ ಭಾಳ ಜನ ಹೇಳಿದ್ರಿ ಅದನ್ನು. ಈಗ ಬೆಲ್ಲ ಕರಗಿಸಿದ ಆಮೇಲೆ ಅದನ್ನು ನೀವು ಒಂದು ಕಡೆ ಸೋಸ್ಕೊಂಡ ಇಟ್ಕೊಂಡ್ಬಿಡ್ರಿ. ಚಂದಂಗಿ ನಾವು ಅದನ್ನು ಸೋಸಿ ಇಟ್ಬಿಟ್ಟಿದ್ದೆವು, ನಾ ಸ್ವಲ್ಪ ಬಿಸಿ ಇರ್ತೈತಿ. ಈಗ ಆಗ ಏನು ನಾವು ಮಿಕ್ಸರ್ ಜಾರ್ದಾಗ ಇಟ್ಟಿದ್ರು ಎಲ್ಲ ಹಾಕಿ ಅದನ್ನು ರುಬ್ಬಬೇಕಾಕೈತಿ ರೀ. ನಡಬರ್ಕ ಒಂದ್ಸಲ ಏನು ಮಾಡಿರಿ ಅಂತಂದ್ರೆ ನೀರು ಹಾಕ್ರಿ, ನೀರು ಹಾಕಿ ಮತ್ತೆ ಅದನ್ನು ಚಂದಂಗಿ ರುಬ್ರಿ. ಇದ್ರಾಗ ಏನು ಅವ್ರು ಬತ್ತದಿರಲ್ಲ ಕೊಬ್ಬರಿ ಅದು, ಅದ್ರಾಗ ಒಬ್ಬೊಬ್ಬರ ಏನು ಮಾಡ್ತಾರೆ ರೀ ಅಂತಂದ್ರೆ ಒಣ ಕೊಬ್ಬರಿ ಮತ್ತು ಹಸಿ ಕೊಬ್ಬರಿ ಎರಡು ಹಾಕ್ತಾರೆ. ನೀವು ಇದ್ರೆ ಎರಡು ಹಾಕ್ರಿ, ಇಲ್ಲ ಅಂತಂದ್ರೆ ಒಂದೇ ಹಾಕಿರೂ ನಡೀತೈತಿ. ಅದಾದ್ಮೇಲೆ ಅದನ್ನು ಕರೆಕ್ಟಾಗಿ ರುಬ್ಬಿ ತೊಗೊಂಡ್ಬರ್ರಿ. ಹಂಗೆ ಈ ಕಡೆ ಒಂದು ದೊಡ್ಡ ಪಾತ್ರೆ ಒಳಗೆ ಏನು ಮಾಡಿರಿ ಅಂತಂದ್ರೆ ನಾವಿಲ್ಲಿ ಒಂದು ಅರ್ಧ ಲೀಟ್ರ್ ಹಾಲನ್ನು ತೊಗೊಂಡಿದ್ದೆವು. ಅರ್ಧ ಲೀಟ್ರ್ ಹಾಲಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಕುದಿಯಾಕ ಇಟ್ಟಿದ್ದೆವು. ಚಂದಂಗಿ ಹಾಲ ಕುದಿ ಬರೋ ತನಕ ಕುದಿಸೋಣ್ರಿ. ಸ್ವಲ್ಪ ಭಾಳ ಏನಿಲ್ಲ, ಸ್ವಲ್ಪ ಕುದಿ ಬರಲಿ ಸಾಕಷ್ಟ. ಅದಾದ್ಮೇಲೆ ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಆ ಏನು ನಾವೆಲ್ಲ ರುಬ್ಕೊಂಡು ಬಂದಿದ್ದೀವ್ರಲ್ಲ ಪೂರ್ತಿ ಪೇಸ್ಟ್ ಐತ್ರಿ ಈಗ ನಮ್ಮ ಕಡೆ, ಈ ಕೊಬ್ಬರಿ ಎಳ್ಳ ಎಲ್ಲ ಅದನ್ನು ತಂದ ಇದ್ರಾಗ ಹಾಕಿ ಮಿಕ್ಸ್ ಮಾಡ್ಬೇಕಾಕೈತಿ ರೀ. ಗೊತ್ತಾತ್ರಿಲ್ಲ? ಹಾಲೊಳಗೆ ಈಗೆಲ್ಲ ಚೆನ್ನಾಗಿ ಕೂಡ್ಕೊಳ್ಬೇಕಾಕೈತಿ, ಗೊತ್ತಾತ್ರಿ? ಈಗ ನೋಡಿ ಮಸ್ತಂಗೆ ಆಗೈತ್ರಿ ಅದು. ಅದು ಹಿಂಗೆ ನೊರೆ ನೊರೆ ಬರೋದು, ಅದಕ್ಕೇನು ಆಗಂಗಿಲ್ಲ. ಆಮೇಲೆ ತಣ್ಣ ತಣ್ಣಗಾಗಿ ಬಿಡ್ತೈತೆ, ಹೋಗಿಬಿಡ್ತೈತೆ. ಈಗ ನೆಕ್ಸ್ಟ್ ಏನು ರೀ ಅಂತಂದ್ರೆ ಅದ್ರಾಗ ಆ ಮಿಕ್ಸರ್ ಜಾರ್ ಏನೈತ್ರಲ್ಲ ಅದ್ರಾಗ ಒಂದು ಸ್ವಲ್ಪ ನೀರು ಹಾಕ್ರಿ. ನೀರು ಹಾಕಿ ಮತ್ತೆ ಅದನ್ನು ತಂದು ಇದ್ರಾಗ ಹಾಕಿ ಕುದ್ಸಾಕ ಬಿಟ್ಬಿಡ್ರಿ. ಸ್ವಲ್ಪ ಚಂದಂಗಿ ಕುದಿಲಿ, ಗೊತ್ತಾತ್ರಲ್ಲ? ಆಮೇಲೆ ನೋಡ್ಬೋದು ನೀವು ಬರೋಬ್ಬರಿಯಾಗಿ ನಡಬರ್ಕ ತಿರುವಾಡ್ಕೋತ ಇರ್ರಿ. ಈಗ ಕುದಿ ಬರತೈತಿ ನೋಡ್ಬೋದು, ಇಷ್ಟು ಕುದಿ ಬರಬೇಕಾಕೈತಿ, ಗೊತ್ತಾತ್ರಲ್ಲ? ಇಷ್ಟು ಕುದಿ ನಮಗೆ ಬೇಕಾಗೈತಿ. ಆಮೇಲೆ ನಾವು ಏನು ಮಾಡ್ರಿ ಅಂತಂದ್ರೆ ಗ್ಯಾಸನ್ನು ಪೂರ್ತಿ ಲೋ ಫ್ಲೇಮಿಗೆ ತೊಗೊಂಡು ಬರ್ರಿ. ಹಂಗೆ ನಾವು ಆಗಲೇ ಏನು ಬೆಲ್ಲ ಕರಗಿಸಿ ಇಟ್ಟಿದ್ದೀವ್ರಲ್ಲ ಅದನ್ನು ತಂದು ಇದ್ರಾಗ ಹಾಕಿ ಗರ ಗರ ಅಂಥೇಳಿ ಸಣ್ಣಂಗೆ ಬರೋಬ್ಬರಿಯಾಗಿ ಕೈ ಬಿಡ್ಲಾರ್ದ ಮಿಕ್ಸ್ ಮಾಡ್ಕೋತ ಹೋಗ್ರಿ. ಪೂರ್ತಿ ಲೋ ಫ್ಲೇಮ್ದಾಗ ಗ್ಯಾಸ್ ಇರ್ತೈತೆ ರೀ. ಹಂಗನ ಆ ಬೆಲ್ಲ ಸ್ವಲ್ಪ ಬಿಸಿ ಇರ್ತೈತಿ, ಯಾಕಂದ್ರೆ ಸ್ವಲ್ಪ ತಂಪಾಗಿರ್ತೈತಿ, ಆದರೂ ಸ್ವಲ್ಪ ಬಿಸಿ ಇರ್ತೈತಿ. ಅವಾಗ ತಂದು ಹಾಕಿ ಚಂದಂಗೆ ಮಿಕ್ಸ್ ಮಾಡಿರಿ, ಒಡೆಯಂಗಿಲ್ಲ. ಆಮೇಲೆ ತ ಅದ್ರಾಗ ಡ್ರೈ ಫ್ರೂಟ್ಸನ್ನು ನಿಮ್ಗೆ ಯಾವ ಬೇಕೋ ಅವನ್ನ ಕಟ್ ಮಾಡಿ ಹಾಕ್ರಿ. ಸ್ವಲ್ಪ ಕೇಸರ್ನು ಹಾಕ್ರಿ, ತಿಳಿತಿಲ್ಲ? ಇಷ್ಟು ಮಾಡ್ರೆ ಮತ್ತು ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ರಿ. ಬರೋಬ್ಬರಿಯಾಗಿ ನಿಮಗೆ ಮಸ್ತಾಗಿರುವಂತಹ gasagase payasa ರೆಡಿಯಾಗಿ ಬರ್ತೈತಿ. ಆದ್ರೆ ನೆನಪಿನಾಗ ಇಟ್ಕೋಬೇಕನ್ನೋದು ಏನು ರೀ ಅಂತಂದ್ರೆ ಎಲ್ಲ ಬೆಲ್ಲದಾಗ ಒಡೆಯಂಗಿಲ್ಲ ಅಂಥೇಳಿ ಗ್ಯಾರಂಟಿ ಕೊಡೋಕೆ ಬರಂಗಿಲ್ಲ, ಅದನ್ನಂತರೂ ನೆನಪಿಟ್ಕೋರಿ. ಹಂಗೆ ನಿಮ್ಗೆ ಫಸ್ಟ್ ಟೈಮ್ ಮಾಡತ್ತಿದ್ರೆ ಒಂದು ಸಲ ಸಕ್ಕರೆಯಲ್ಲೇ ಟ್ರೈ ಮಾಡಿರಿ, ನಿಮ್ಗೆ ಅವಾಗೂ ಬರ್ಬೋದು. ಯಾಕಂತಂದ್ರೆ ನಾವು ಹೇಳಿದೇವೆ ಅಂಥೇಳಿ ನೀವು ಒಮ್ಮೆ ಸಡನ್ನಾಗಿ ಮಾಡಕ್ಕೆ ಹೋದ್ರಿ, ಆಮೇಲೆ ತ ಆ ರೆಸಿಪಿ ಕೆಡ್ತು ಅಂತಂದ್ರೆ ನಮಗೂ ಚಲೋ ಅಲ್ಲ, ನಿಮಗೂ ಚಲೋ ಅಲ್ಲ, ಹೌದಿಲ್ಲ ರೀ? ಅದಕ್ಕೆ ಒಂದು ಸಲ ಹಂಗೆ ಟ್ರೈ ಮಾಡಿ. ಈಗ ನೋಡ್ಬೋದು ಈ ಸಿಂಪಲ್ ಆಗಿರುವಂತಹ gasagase payasa ರೆಡಿ ಐತ್ರಿ. ನೀವು ಇದನ್ನು ಹಂಗೆ ಡೈರೆಕ್ಟ್ ಕುಡಿಬೋದು ರೀ, ಇಲ್ಲ ತಂಪು ಮಾಡ್ಕೊಂಡು ಕುಡಿತೀನಿ ಅಂತಂದ್ರೆ ತಂಪು ಮಾಡ್ಕೊಂಡು ಕುಡೀರಿ. ಏಕದಮ್ ಸಿಂಪಲ್ಲಾಗಿ ಅತೀ ಮಸ್ತಾಗಿ ಈ gasagase payasa ರೆಡಿ ಆಗೈತೆ ರೀ. ಗೊತ್ತಾತ್ರಲ್ಲ, ಇಷ್ಟ ಸಿಂಪಲ್ ಆಗಿತ್ತು ರೀ ಇವತ್ತಿನ ವಿಡಿಯೋ. ಈ gasagase payasa ಒಂದು ಗ್ಲಾಸ್ ಕುಡಿದ್ರೆ ಸಾಕ್ರಿ, ಆಹಾ ಅನ್ಬೇಕು, ಅಷ್ಟು ಮಸ್ತಾಗಿ ರೆಡಿ ಆಗೈತೆ. ನೋಡ್ಬೋದು ರೀ ನೀವು, ಸಿಂಪಲ್ ಐತಿಲ್ರಿ. ಹಂಗೆ ಇನ್ನೊಂದು ಏನು ರೀ ಅಂತಂದ್ರೆ ನಮ್ಮ ಚಾನಲ್ದಾಗ ಇನ್ನೂ ಈ ಥರ ಬೇರೆ ಬೇರೆ ರೆಸಿಪಿಗಳದಾವು, ನೀವು ಅವು ಯಾವ ನೋಡಿಲ್ಲ ಅಂತಂದ್ರೆ ಒಂದ್ಸಲ ಕಣ್ಣು ಹಾಸಿ ಬರ್ರಿ. ಯಾಕಂತಂದ್ರೆ ಬೇರೆ ಯಾವ್ದಾರ ಇಷ್ಟ ಆದ್ರೆ ಅವನು ನೋಡ್ರಿ. ಹಂಗೆ ಈ gasagase payasa ನಿಮಗೆ ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ನಾಗ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ನಿಮ್ಮ ಅಭಿಪ್ರಾಯ ನಮಗೆ ಇನ್ನಷ್ಟು ಸ್ಫೂರ್ತಿಯನ್ನು ಕೊಡ್ತೈತಿ. ಹಂಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಅದನ್ನು ತಪ್ಪಲಾರ್ದ ಆ ಸಬ್ಸ್ಕ್ರೈಬ್ ಮಾಡಿ ಗಂಟಿನೂ ಒತ್ತಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu ಅನ್ನದಾತವು ಸುಖೀಭವ. ಧನ್ಯವಾದಗಳು, ನಮಸ್ಕಾರ.